ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. Belagavi ಜಿಲ್ಲೆ ರಾಯಬಾಗದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ. ಹೌದು ವೀಕ್ಷಕರೇ, ನಿನ್ನೆ ಸಂಜೆ ಸುಮಾರಿಗೆ ರಾಯಬಾಗದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ರಾಯಬಾಗ ಪಟ್ಟಣದ ಗುತ್ತಿಗೆದಾರ ಸತ್ಯಗೌಡ ಕಿತ್ತೋರೆ ಇವರ ಕಚೇರಿಯ ಮೇಲೆ ದಾಳಿ ನಡೆಸಿದ್ದಾರೆ. ಪಂಚಾಯಿತಿ MB book collect ಮಾಡಿದ್ದಾರೆ. ಲೋಕಾಯುಕ್ತ ದಾಳಿಯಲ್ಲಿ ಗ್ರಾಮ ಪಂಚಾಯತ್ PDO Sadashiva Karigar ಕೂಡ ರೇಡ್ ಆಗಿದ್ದಾರೆ. ಸತ್ಯಗೌಡ ಕಿತ್ತೋರೆ ಇವರ ಕಚೇರಿಯಲ್ಲಿ ನಿಡಗುಂದಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸದಾಶಿವ ಕರಿಗಾರ್ ಕೂಡ ಇದ್ದರು. MB book ತೆಗೆದುಕೊಂಡು ಬಂದು ಆನ್ಲೈನ್ನಲ್ಲಿ ಪೇಮೆಂಟ್ ಮಾಡುವಾಗ ಲೋಕಾಯುಕ್ತ ಅಧಿಕಾರಿಗಳ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾರೆ ಎಂದು ಹಲವು ಮೂಲಗಳಿಂದ ತಿಳಿದು ಬಂದಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನ. ರಾಯಬಾಗದಿಂದ ವರದಿಗಾರರು ಹರ್ಷಿತಾ.